ಕೋಲಾರದ ನರಸಾಪುರ ಕೈಗಾರಿಕಾ ಪ್ರದೇಶ ರಾಜ್ಯದಲ್ಲಿ ಅತಿ ವೇಗದಲ್ಲಿ ಅಭಿವೃದ್ಧಿ ಆಗಿರೋ ಕೈಗಾರಿಕಾ ಪ್ರದೇಶದಲ್ಲಿ ಒಂದಾಗಿದೆ. ಆದರೆ ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಯೋ ಕೈಗಾರಿಕಾ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲದಂತಾಗಿದೆ. ಮೋರಿ, ರಸ್ತೆ, ವಿದ್ಯುತ್ ದೀಪ, ಶುಚಿತ್ವ ಅಲ್ಲದೆ ನಿತ್ಯ ಜನರು ಕೆಐಎಡಿಬಿಗೆ ಹಿಡಿಶಾಪ ಹಾಕ್ತಿದ್ದಾರೆ. ರಸ್ತೆ ಮಧ್ಯೆ ಪೈಪ್ಲೈನ್ ಕಾಮಗಾರಿ ಆರಂಭಿಸಿ ಅರ್ಧಕ್ಕೆ ಬಿಟ್ಟಿರುವ ದೃಶ್ಯಗಳು, ಕೊಂಚ ಯಾಮಾರಿದ್ರು ಯಮದ ಪಾದಕ್ಕೆ ಸೇರಿರುವ ಡೆಡ್ಲಿ ರಸ್ತೆ ಗುಂಡಿಗಳು, ಮತ್ತೊಂದೆಡೆ ಹಳ್ಳ ಹಿಡಿದಿರುವ ವಿದ್ಯುತ್ ದೀಪಗಳು. ಇದು ಯಾವುದೋ ಗಡಿ ಗ್ರಾಮದ ಸ್ಥಿತಿಯಲ್ಲ. ಪ್ರತಿನಿತ್ಯ 2 ಲಕ್ಷಕ್ಕೂ ಅಧಿಕ ಕಾರ್ಮಿಕರು ಕೆಲಸ ಮಾಡುವ ಹಾಗೂ ನಿತ್ಯ ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಯುವ ಕೋಲಾರ ತಾಲೂಕಿನ ನರಸಾಪುರ ಕೈಗಾರಿಕಾ ಪ್ರದೇಶದ ಅವ್ಯವಸ್ಥೆ. ಹೌದು, ಕೆಐಎಡಿಬಿ ವ್ಯಾಪ್ತಿಗೆ ಸೇರುವ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ 100ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳಿದ್ದು ನಿತ್ಯ 2 ಲಕ್ಷಕ್ಕೂ ಅಧಿಕ ಜನರು ಕೆಲಸ ಮಾಡ್ತಿದ್ದಾರೆ. ಆದರೆ ಇದೇ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ 4 ಕಿಲೋಮೀಟರ್ ಉದ್ದದ ಜೋಡಿ ರಸ್ತೆಯು ಈ ಅಕ್ಕಪಕ್ಕದ ಗ್ರಾಮಸ್ಥರ ಪಾಲಿಗೆ ಮೃತ್ಯುಕೂಪವಾಗಿದೆ. ಕಳೆದ 10 ವರ್ಷದ ಹಿಂದೆ ಆರಂಭವಾಗಿರುವ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳೇ ಮರೀಚಿಕೆಯಾಗಿದ್ದು, ಈಗಾಗಲೇ ಒದಗಿಸಿರುವ ಸೌಲಭ್ಯಗಳ ಸಮರ್ಪಕ ನಿರ್ವಹಣೆ ಇಲ್ಲದೆ ಬಂದ್ ಆಗಿದೆ. ಜೋಡಿ ರಸ್ತೆಯ ಎರಡು ಬದಿಯಲ್ಲೂ ಮೋರಿ ನಿರ್ಮಿಸಿದ್ದು ಕಸದ ತೊಟ್ಟಿಗಳಾಗಿದೆ. ನಿರ್ವಹಣೆ ಇಲ್ಲದೆ ಮೋರಿಗಳಲ್ಲಿನ ನೀರು ಮುಂದಕ್ಕೆ ಸಾಗೋಲ್ಲ. ಮಳೆಯಾದರೆ ನೀರೆಲ್ಲ ರಸ್ತೆಗೆ ಸೇರುತ್ತೆ. ಕುಡಿಯುವ ನೀರಿನ ಪೈಪ್ಲೈನ್ಗೆಂದು ಕಳೆದ 3 ತಿಂಗಳ ಹಿಂದೆ ಕೆಐಎಡಿಬಿನವರು ರಸ್ತೆ ಅಗೆದು 3 ತಿಂಗಳಾದರೂ ಇತ್ತ ಮುಖ ಮಾಡಿಲ್ಲ. ರಸ್ತೆ ಮಧ್ಯೆ 6.5 ಅಡಿಯಷ್ಟು ಹಳ್ಳ ಅಗೆದು ಹಾಗೆಯೇ ಬಿಟ್ಟು ಹೋಗಿದ್ದಾರೆ. ಇನ್ನು ರಸ್ತೆ ಮಧ್ಯೆಯ ವಿಭಜಕದ ಮೇಲೆ ಹಾಕಿರುವ ಹೂಗಿಡಗಳು ಮರಗಳಾಗಿ ಬೆಳೆದುಕೊಂಡಿದ್ದು, ವಾಹನ ಸವಾರರು ಪ್ರಾಣವನ್ನ ಅಂಗೈಲಿ ಇಟ್ಟುಕೊಂಡು ಸಂಚರಿಸುವಂತಾಗಿದೆ.
ಇವರು KDB ಅವರು KDB industrial area ಮಾಡಿದ್ರು. ಮಾಡಿದ್ದು ಅದು ಹೋದ ಮೇಲೆ ಸರಿಯಾಗಿ ಇಲ್ಲಿ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳು ಒದಗಿಸ್ತಾ ಇಲ್ಲ. ಮೂಲಭೂತ ಸೌಕರ್ಯಗಳಂತಂದರೆ ಚರಂಡಿ ಮತ್ತು ರೋಡು ಮತ್ತು ಲೈಟು, ಡಬಲ್ ರೋಡಲ್ಲಿ ಇರೋಂಥ ಗಿಡಗಳು ಇದ್ಯಾವುದೂ ತೆಗಿತಾ ಇಲ್ಲ, ಯಾವುದೂ ಮಾಡ್ತಾ ಇಲ್ಲ. ಇಲ್ಲಿ ತುಂಬ ದೊಡ್ಡ ದೊಡ್ಡ ಕಂಪನಿಗಳಿರೋದ್ರಿಂದ ಟಾಟಾ ಎಲೆಕ್ಟ್ರಾನಿಕ್ಸು, ಸ್ಕ್ಯಾನಿಯಾ, ಹೋಂಡಾ, ಮಹೀಂದ್ರ ಏರೋಸ್ಪೇಸು, ಐಸಿನ್ನು ಒಂದು ಶಿಫ್ಟ್ಗೆ 500 ಬಸ್ಸುಗಳು ಬರ್ತದೆ. 500 ಬಸ್ಸು ಬಂದಾಗ ಫುಲ್ಲು ಜಾಮ್ ಆಗ್ತದೆ. ಜಾಮ್ ಆದಾಗ ಇಲ್ಲಿ ರೋಡ್ಗಳು ಅವ್ಯವಸ್ಥೆ ಆಗಿರೋದ್ರಿಂದ ವೆಹಿಕಲ್ ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಅವಾಗವಾಗ ಯಾವಾಗಂತ ಗೊತ್ತಿಲ್ಲ, ಬರ್ತಾರೆ, ಅಗಿತಾರೆ, ಕೇಬಲ್ ಹಾಕ್ಬೇಕು ಅಂತಾರೆ, ರೋಡ್ ಸರಿಯಾಗಿ ಮಾಡಲ್ಲ, ಮತ್ತೆ ವಾಟರ್ ಪೈಪ್ ಹಾಕ್ತೀನಿ ಅಂತಾರೆ, ಬರ್ತಾರೆ, ಅಗಿತಾರೆ, ಹಂಗೆ ಬಿಟ್ಬಿಡ್ತಾರೆ. ಈಗ ನೋಡಿ, ಇದು ವಾಟರ್ದು ಲೈನ್ ಮಾಡ್ಬೇಕಂತ ಹೋಗಿ ಆಲ್ಮೋಸ್ಟ್ 3 ತಿಂಗಳಾಗಿದೆ ಅಗದು ಬಿಟ್ಟು. ಇದಕ್ಕೇನಾದ್ರೂ ಒಂದು ಬಗೆಹರಿಸ್ರಿ, ಇದೇನೋ ಮಾಡಿ ಅಂತ ಹೇಳಿದ್ರು ಕೂಡ ಮಾಡ್ತೀನಿ ಮಾಡ್ತೀನಿ ಅಂತ ದಿನಗಳು ತಳ್ಕೊಂಡು ಹೋಗ್ತಾ ಇದ್ರು ಹೊರತುನು ಇದುವರೆಗೂ ಯಾರೂ ಇದ್ರ ಬಗ್ಗೆ ಕ್ರಮ ವಹಿಸಿಲ್ಲ. ಮೇಂಟೈನ್ ಮಾಡಿ, ನಿಮ್ ಕೈಲಿ ಆದ್ರೆ ಮೇಂಟೈನ್ ಮಾಡಿ, ಇಲ್ಲ ಅಂದ್ರೆ ಗ್ರಾಮ ಪಂಚಾಯತಿಗೆ ವಹಿಸಿ. ವಹಿಸೋದಕ್ಕೆ ಏನ್ ಪ್ರಾಬ್ಲಮ್ ಇದೆ ನಿಮ್ಗೆ?
ಏನ್ ಮಾಡ್ತಾ ಇದ್ದೀರಾ ನೀವು? KDB ಇದನ್ನೆಲ್ಲ ನೋಡಿದ್ರೆ KDB ಇದೆಯಾ ಇಲ್ಲ ಅನ್ನೋ ತರ ನನ್ನ ಕ್ವಶನ್ ಬರ್ತಾ ಇದೆ. ಇಲ್ಲಿ ನರಸಾಪುರ ಇಂಡಸ್ಟ್ರಿಯಲ್ಲಿ ಇರೋದ್ರಲ್ಲಿ ಅತಿ ಹೆಚ್ಚು ಕಾರ್ಮಿಕರಿದ್ದಾರೆ. ರಾತ್ರಿ ಹೊತ್ತು ಕಳ್ಳತನಗಳು ನಡೀತಾ ಇದೆ, ಮೊಬೈಲ್ಗಳು ನಡೀತಾ ಇದೆ, ಎಲ್ಲಾನು ನಡೀತಾ ಇದೆ. ಏನು ಕಾರಣ ಅಂತಂದ್ರೆ ಕತ್ಲು. ಈ ಕತ್ತಲಿಂದ ಲೈಟ್ ಇಲ್ಲದೆ ಒಂದು ಸರ್ ಆಲ್ಮೋಸ್ಟ್ ಬೈಪಾಸ್ ಇಂದ ಇಂಡೋ ಸರ್ಕಲ್ ತನಕ 4 ಕಿಲೋಮೀಟರ್ ಇದೆ ಡಬಲ್ ರೋಡ್. ಆ ಡಬಲ್ ರೋಡ್ ಒಂದೇ ಒಂದು ಲೈಟ್ ಅಂಟಲ್ಲ, ಒಂದೇ ಒಂದು ಲೈಟ್ ಅಂಟಲ್ಲ. ಗಿಡಗಳು ಇವಾಗ ಜಾಸ್ತಿ ಅತಿ ಹೆಚ್ಚು ವೆಹಿಕಲ್ ಓಡಾಡ್ತದೆ. ಈ ಕಡೆಯಿಂದ ನುಗ್ಗಿ ಈ ಕಡೆ ಜನ ಬರ್ತಾರೆ, ವೆಹಿಕಲ್ ಅನ್ನು ಕಾಣಿಸಲ್ಲ. ಅವನೇನ ಇದಾದ್ರೆ ಅವನು ನೆಕ್ಸ್ಟ್ ವೆಹಿಕಲ್ ಅನ್ನು ಹೊಡಿತಾರೆ, ನೀನ್ ಆಕ್ಸಿಡೆಂಟ್ ಮಾಡಿದೆ ಅಂತ. ಅವ್ನ ಕೇಸುಗಳು ಅನ್ಭವಿಸ್ಬೇಕು, ಇವನ್ ಬಿದ್ದೋಗಿರೋನೋ, ಇವನ್ ಕುಟುಂಬ ಏನಾಗ್ಬೇಕು? ಇದನ್ನೆಲ್ಲ ಯಾರು ಯಾರು ವಹಿಸ್ಬೇಕು? ಯಾರು ಈ ಗ್ರಾಮ ಪಂಚಾಯತಿ ನಾವು ಸದಸ್ಯರು, ನಮ್ಮನ್ನ ಜನ ಕೇಳ್ತಾರೆ, ನೀವೇನಕ್ಕೆ ಮೆಂಬರ್ ಆಗಿದ್ದೀರಾ, ನೀವೇನ್ ಮಾಡ್ತಾ ಇದ್ದೀರಾ ಅಂತ. ನಾವೇನು ಉತ್ತರ ಕೊಡ್ಬೇಕು ಅವ್ರಿಗೆ?
ಇದೇ ಜೋಡಿ ರಸ್ತೆಯಲ್ಲಿ ಗುಂಡಿಗಳು ಬಿದ್ದು ಹಳ್ಳಗಳಾಗಿದ್ದು ಗುಂಡಿ ಮುಚ್ಚುವ ಕೆಲಸಕ್ಕೂ ಕೆಐಎಡಿಬಿ ಅಧಿಕಾರಿಗಳು ಮುಂದಾಗಿಲ್ಲ. ದಿನನಿತ್ಯ ಸಾವಿರಾರು ವಾಹನಗಳು ಸಂಚಾರ ಮಾಡುವ ಈ ಜೋಡಿ ರಸ್ತೆಯಲ್ಲಿ ದಾರಿ ಹೋಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಚಾರ ಮಾಡ್ತಾರೆ. ಆದರೆ ಬೀದಿ ದೀಪಗಳು ಕೆಟ್ಟು ನಿಂತಿದ್ರೂ ದುರಸ್ತಿ ಮಾಡದೆ ನಿರ್ಲಕ್ಷ್ಯವನ್ನ ವಹಿಸಲಾಗಿದೆ. ಇನ್ನು ಇಷ್ಟೆಲ್ಲ ಸಮಸ್ಯೆಗಳಿರೋ ನರಸಾಪುರ ಕೈಗಾರಿಕಾ ಪ್ರದೇಶದ ಬಗ್ಗೆ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯವರು ತಲೆಯೂ ಕೆಡಿಸಿಕೊಳ್ತಿಲ್ಲ. ಆದರೆ ಸ್ಥಳೀಯರು ಈ ವ್ಯಾಪ್ತಿಯ ಬೆಳ್ಳೂರು ಗ್ರಾಮ ಪಂಚಾಯಿತಿ ಮೊರೆ ಹೋಗಿದ್ದು ಸಮಸ್ಯೆ ಬಗೆಹರಿಸಲು ಮನವಿ ಸಲ್ಲಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಪಿಡಿಒ ಸಂಪರಾಜ್ ಅವರು, ಕೈಗಾರಿಕಾ ಪ್ರದೇಶದ ಸಮಸ್ಯೆಗಳು ನಮ್ಮ ಗಮನಕ್ಕಿದೆ, ಆದರೆ ನಿರ್ವಹಣೆಯು ಕೆಐಎಡಿಬಿ ಮಂಡಳಿ ವ್ಯಾಪ್ತಿಯಲ್ಲಿದೆ, ಅವರು ಸ್ಪಂದಿಸುತ್ತಿಲ್ಲ. ನಮಗೆ ಜವಾಬ್ದಾರಿ ನೀಡಿದರೆ ನಾವು ನಿರ್ವಹಣೆ ಮಾಡ್ತೇವೆ ಅಂತ ತಿಳಿಸಿದ್ದಾರೆ.
ಈ ಬಗ್ಗೆ ಸಾರ್ವಜನಿಕರಿಂದ ಹಲವಾರು ದೂರುಗಳು ನಮಗೆ ಬಂದಿದೆ. ಅಲ್ಲಿ ಈ KIADBಯಿಂದ ಮಾಡಬೇಕಾದಂಥ ರಸ್ತೆ ಮತ್ತು ಬೀದಿ ದೀಪಗಳು ಇದನ್ನು ಅಭಿವೃದ್ಧಿ ಮಾಡಬೇಕಾದಂಥ ಒಂದು ಸಂಸ್ಥೆ KIADB ಅವರು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ನಾವು ಸಾರ್ವಜನಿಕರಿಂದ ದೂರುಗಳು ಬಂದಾಗ ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ನಂತರ ಒಂದು ರೆಸಲ್ಯೂಷನ್ ಮಾಡಿ ಈ ರೀತಿ ಆಗ್ತಾ ಇದೆ ಅಂತ ಅವರಿಗೆ ಹಲವು ಬಾರಿ ಕರೆ ಮಾಡಿ ತಿಳಿಸಿದ್ದೀವಿ. ಹಾಗೆಯೇ ನಮ್ಮ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಒಂದು ರೆಸಲ್ಯೂಷನ್ ಕೂಡ ಮಾಡಿದ್ದೀವಿ. ಏನಂತಂದರೆ, ಈಗ ನೀವು ಈ ಥರ ಅವ್ಯವಸ್ಥೆಗಳಾಗ್ತಾ ಇದೆ, ರಸ್ತೆಗಳಲ್ಲಲ್ಲಿ ಗುಂಡಿ ಬಿದ್ದಿದ್ದಾವೆ, ರಸ್ತೆ ಪಕ್ಕದ ಚರಂಡಿಗಳು ತುಂಬ ಹೋಗಿದ್ದಾವೆ, ಗಿಡ ಗಂಟೆಗಳು ಬೆಳೆದಿದ್ದಾವೆ, ಹಾಗೂ ಬೀದಿ ದೀಪಗಳು ಯಾವುದೇ ಬೀದಿ ದೀಪಗಳು ಸಮರ್ಪಕವಾಗಿ ನಿರ್ವಹಿಸ್ತಾ ಇಲ್ಲ. ಹೀಗಾಗಿ ಈ ಕಾರ್ಮಿಕರು ಆ ಭಾಗದಲ್ಲಿ ಹೊರ ರಾಜ್ಯಗಳಿಂದನೂ ಸಹ ಕಾರ್ಮಿಕರು ಹೆಚ್ಚು ಬಂದು ವಾಸ ಮಾಡ್ತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಈ ಬಗ್ಗೆ ನೀವು ಅದನ್ನು ನಿಮ್ಮ ಸುಪರ್ದಿಗೆ ಬರೋದ್ರಿಂದ ತಾವು ಏನು KIADB ಅಧಿಕಾರಿಗಳಿದ್ದೀರಾ, ಅದನ್ನು ನೀವು ಸರಿಪಡಿಸಿ ಅಂತ ಹಲವಾರು ಬಾರಿ ಅವ್ರಿಗೆ ಹೇಳಿದ್ದೀವಿ. ಒಂದು ಅವರು ಸರಿಪಡಿಸದೇ ಇದ್ದಂಥ ಸಂದರ್ಭದಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಅವರಿಗೆ ಒಂದು ಪತ್ರದ ಮುಖೇನ ನಾವು ತಿಳಿಸಿದ್ದೀವಿ. ಏನಪ್ಪ ಅಂತಂದರೆ, ನೀವು ಮಾಡಿ ಇಲ್ಲ ಅಂತಂದರೆ ನಮ್ಮ ಸುಪರ್ದಿಗೆ, ನಮ್ಮ ಗ್ರಾಮ ಪಂಚಾಯತ್ ಸುಪರ್ದಿಗೆ ವಹಿಸಿಕೊಟ್ಟಾಗ ನಾವೇನು ಅದನ್ನು ನಿಯಮಾನುಸಾರ ಅದನ್ನು ಒಂದು ಆಕ್ಷನ್ ಪ್ಲಾನ್ ಮಾಡಿ ನಿರ್ವಹಣೆ ಮಾಡಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ.
ನಿರ್ವಹಣೆ ಮಾಡ್ತೀವಿ.
ಆ ಒಂದು ಅವರ ಒಂದು ಉತ್ತರಕ್ಕಾಗಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ಒಟ್ನಲ್ಲಿ ಕೋಲಾರದ ನರಸಾಪುರ ಕೈಗಾರಿಕಾ ಪ್ರದೇಶ ಕಾರ್ಮಿಕರ ಪಾಲಿಗೆ ವರದಾನವಾಗಿದೆ. ಆದರೆ ಕೈಗಾರಿಕಾ ಪ್ರದೇಶ ನಿರ್ಮಾಣ ಮಾಡಿರೋ ಕೆಐಎಡಿಬಿ ಅವರು ಈ ಭಾಗದಲ್ಲಿ ಮೂಲಭೂತ ಸಮಸ್ಯೆಗಳ ಪರಿಹಾರಕ್ಕೆ ಒತ್ತು ನೀಡದೆ ನಿರ್ಲಕ್ಷ್ಯ ತೋರಿರುವುದು ಎಷ್ಟು ಮಾತ್ರ ಸರಿ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಏನಾದರೂ ನಿದ್ದೆಗೆ ಜಾರಿರೋ ಕೆಐಎಡಿಬಿ ಅವರು ಎಚ್ಚೆತ್ತುಕೊಂಡು ಮೂಲಭೂತ ಸಮಸ್ಯೆಗಳಿಗೆ ಮುಕ್ತಿ ದೊರಕಿಸಬೇಕಾಗಿದೆ.